ನಮಸ್ತೆ, ನಾನು ಅಕ್ಷತಾ. ರೋಣ ತಾಲೂಕಿನ ರೋಣ ಪಟ್ಟಣದ ಎಸ್ಆರ್ ಪಾಟೀಲ್ ಮಾದರಿ ಕೇಂದ್ರ ಶಾಲೆ ರೋಣ ಪುರಸಭೆ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಿಥುನ್ ಜಿ ಪಾಟೀಲ್ ಅವರ ನಲವತ್ತಾರನೆಯ ಹುಟ್ಟುಹಬ್ಬದ ಅಂಗವಾಗಿ ಸನ್ಮಾನ್ಯ ಶ್ರೀ ಅಕ್ಷಯ್ ಪಾಟೀಲ್ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದುರ್ಗಪ್ಪ ಹಿರೇಮನಿ, ವೀರಪ್ಪ ತಗ್ಗಿನ್ಮನಿ, ವಿನಾಯಕ್ ಜಕ್ಕನ್ಗೌಡ್, ಅಭಿಷೇಕ್ ಕೊಪ್ಪದ್ ಉಪಸ್ಥಿತರಿದ್ದರು.
ಇದಕ್ಕೆಲ್ಲ ಈ ಸಂದೇಶವನ್ನು ಮತ್ತು ನನ್ನ ಜೀವನವನ್ನು ನಾನು ಒಳ್ಳೆ ಆ, ರೂಪದಲ್ಲಿ ನಾನು ಏನು ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆ ಬುನಾದಿ ಅಂದ್ರೆ ವಿದ್ಯೆ ಮತ್ತು ಶಾಲೆ ಅಂತ ಹೇಳಿ ಈ ಸಂದರ್ಭದಾಗ ನಾನು ಬಹಳ ಗಟ್ಟಿಯಾಗಿ ಹೇಳ್ತೀನಿ ಇವತ್ತು. ಆಮೇಲೆ ನಮ್ಮ ಸಹೋದರ ಜನ್ಮದಿನದಲ್ಲಿ ನಿರಂತರವಾಗಿ.